ಈ ದಿನ ಬೆಳಗ್ಗೆ ಲೈವ್ನಲ್ಲಿ ಎಲ್ಲರೂ ಎದ್ಬಿಟ್ಟು ಸಂಕ್ರಾಂತಿ ಹಬ್ಬ ಅಲ್ವಾ, ಅದರಿಂದ ಅದರ ವಿಷಯವಾಗಿ ಯಾವುದೋ ಒಂದು ಸಾಂಗ್ ಹಾಕಿದ್ರು. ಎಲ್ಲರೂ ಡ್ಯಾನ್ಸ್ ಆಡ್ತಾ ಎಂಜಾಯ್ ಮಾಡ್ತಾ ಇದ್ರು. ಒಂದಲ್ಲ ಎರಡಲ್ಲ ಮೂರು ಸರ್ತಿ ಸಾಂಗ್ ಹಾಕಿದ್ರು. ಮೂರು ಸರ್ತಿನೂ ಎಲ್ಲರೂ ಸ್ವಲ್ಪ ಸ್ವಲ್ಪ ಡ್ಯಾನ್ಸ್ ಆಡ್ತಾ ಇದ್ರು. ಆದರೆ ನಮ್ಮ ರಕ್ಷಿತಾ ಅಂತೂ ನಿಮಗೆ ಗೊತ್ತೇ ಇದೆ ಅಲ್ವಾ, ಅವಳು ತುಂಬ ಚೆನ್ನಾಗಿ ಡ್ಯಾನ್ಸ್ ಆಡ್ತಾಳೆ. ಅಂದರೆ ಅದದೇ ಸ್ಟೆಪ್ಸ್ಗಳನ್ನು ಹಾಕಿ ತುಂಬ ಜೋಶಿಂದ ಚೆನ್ನಾಗಿ ಡ್ಯಾನ್ಸ್ ಆಡ್ತಾ ಇರ್ತಾಳೆ. ಈ ದಿನನಾದರೂ ಗಿಲ್ಲಿ ಹೊರಗಡೆಗೆ ಬಂದು ಡ್ಯಾನ್ಸ್ ಆಡಲಿ ಅಂತ ಹೇಳಿ ಮೂರು ಮೂರು ಸರ್ತಿ ಸಾಂಗ್ ಹಾಕಿದ್ರು ಸಹ ಗಿಲ್ಲಿ ಅಂತೂ ಕಿಚನ್ ಬಿಟ್ಟು ಅಲ್ಲಾಡಲಿಲ್ಲ. ಎಲ್ಲರೂ ಮೂರನೇ ಸರ್ತಿ ಹಾಕಿದ ಸಾಂಗ್ಗೆ ಕಿಚನ್ಗೆ ಬಂದು ಡ್ಯಾನ್ಸ್ ಆಡಿದ್ದಾಯಿತು. ಗಿಲ್ಲಿ ಮಾತ್ರ ಅಲ್ಲಾಡಲೇ ಇಲ್ಲ, ಕಿಚನ್ ಬಿಟ್ಟು ಹೊರಗಡೆಗೆ ಬರಲೇ ಇಲ್ಲ. ಹೀಗೆ ಡ್ಯಾನ್ಸ್ ಆಡಿದ ಮೇಲೆ ಅವ್ರವ್ರ ಕೆಲಸಗಳನ್ನು ಅವ್ರವ್ರು ಮಾಡ್ಕೊಳ್ತಾ ಇದ್ದರು. ಅಂದರೆ ಸ್ವಲ್ಪ ಬಿಸಿನೀರು ಕುಡಿಯೋದೇ ಆಗಲಿ, ವಾಕಿಂಗ್ ಆಗಲಿ, ಈ ಥರ ಎಲ್ಲ ಮಾತುಕತೆ ಆಗಲಿ ಮಾಡ್ತಾಯಿದ್ರು. ಈ ಕಡೆ ರಕ್ಷಿತಾ ಅಶ್ವಿನಿಗೆ ಎಣ್ಣೆಯನ್ನು ಹಾಕ್ತಾ ಇದ್ಲು ತಲೆಗೆ. ಆಗ ಬಿಗ್ ಬಾಸ್ ಅವರು ಈ ದಿನ ಹಬ್ಬ ಇರೋದ್ರಿಂದ ಪೂಜೆಗೆ ಎಲ್ಲ ಸಾಮಾನುಗಳನ್ನು ಕೊಟ್ಟು ಕಳಿಸಿದ್ರು. ಜೊತೆಗೆ ದೀಪಗಳು ಮತ್ತು ಎಣ್ಣೆ ಇವನ್ನೆಲ್ಲನೂ ಸಹ ಕೊಟ್ಟು ಕಳಿಸಿದ್ರು. ಅದನ್ನೆಲ್ಲ ಎತ್ತಿಟ್ಟು ಅಶ್ವಿನಿ ಸ್ನಾನಕ್ಕೆ ಹೋದ್ಲು. ಸ್ನಾನದಿಂದ ಬಂದ ಮೇಲೆ ದೇವ್ರದ್ದೆಲ್ಲನೂ ಕ್ಲೀನ್ ಮಾಡಿಕೊಂಡು ಪೂಜೆಗೆ ರೆಡಿ ಮಾಡ್ತಾ ಇದ್ಲು ಅಶ್ವಿನಿ. ಆಗ ಇನ್ನು ಮಿಕ್ಕಿದ್ದವರೆಲ್ಲರೂ ಸಹ ಮಾತಾಡ್ತಾನೆ ಕೂತಿದ್ರು, ಯಾರೂ ಸ್ನಾನಕ್ಕೆ ಹೋಗಿರಲಿಲ್ಲ. ರಕ್ಷಿತಾ ಕಿಚನ್ನಲ್ಲಿ ಏನೋ ಮಾಡ್ತಾ ಇದ್ಲು. ಆಗ ಅಶ್ವಿನಿಗೆ ಬಂದು ಹೇಳ್ತಾಳೆ, ಈ ದಿನ ಹಬ್ಬ ಅಲ್ವಾ, ಯಾರೂ ಕ್ಲೀನೇ ಮಾಡಿಲ್ಲ ಮನೇನ, ಹಾಗೆ ನೀವು ದೇವ್ರು ಕ್ಲೀನ್ ಮಾಡ್ಕೊಳ್ತಾ ಇದ್ದೀರಾ ಪೂಜೆ ಮಾಡೋದಕ್ಕೆ, ಆ ಮನೆಯನ್ನು ಕ್ಲೀನ್ ಮಾಡೋದಕ್ಕೆ ಕಸ ಗುಡಿಸೋದಕ್ಕೆ ಹೇಳಿ ಯಾರಾದರೂ ಬಂದು ಮಾಡಲಿ ಅಂತ ರಕ್ಷಿತಾ ಹೇಳಿದ್ಲು. ನೋಡಿ, ಅಲ್ಲಿರೋ ಹಿರಿಯರಿಗೆ ಜ್ಞಾನ ಇಲ್ಲ, ಮನೆ ಕ್ಲೀನಾಗಿಲ್ಲ, ಮನೆ ಫಸ್ಟ್ ಕ್ಲೀನ್ ಆಗಬೇಕು, ಆ ನಂತರ ಪೂಜೆ ಮಾಡಬೇಕು ಅನ್ನೋ ಜ್ಞಾನ ಅಶ್ವಿನಿಗಾಗಲಿ ರಘು ಅವ್ರಿಗಾಗಲಿ ಯಾರಿಗೂ ಸಹ ಇರಲಿಲ್ಲ. ಎಲ್ಲರಿಗಿನ್ನ ಚಿಕ್ಕವಳು ರಕ್ಷಿತಾ. ರಕ್ಷಿತಂಗೆ ಈ ಜ್ಞಾನ ಇದೆ ನೋಡಿ. ನೀನೇ ಹೇಳಿಬಿಡು ಎಲ್ರಿಗೂ ಕ್ಲೀನ್ ಮಾಡ್ಕೊಳ್ಳಿ ಅಂತ ಅಶ್ವಿನಿ ಹೇಳಿದ್ಲು. ಆಗ ರಕ್ಷಿತಾ ಬಂದು ಹೇಳಿದಾಗ, ನಿನ್ನೆ ತಾನೇ ಕ್ಲೀನ್ ಆಗಿತ್ತಲ್ವಾ, ಈ ದಿನ ಏನಕ್ಕೆ ಕ್ಲೀನ್ ಮಾಡೋದು, ಬೇಡ ಬಿಡು ಅಂತ ಹೇಳಿ ರಘು, ಗಿಲ್ಲಿ, ಧ್ರು, ಧನುಷ್ ಎಲ್ಲರೂ ಹೇಳಿದ್ರು. ಕಾವ್ಯ ಆಲ್ರೆಡಿ ಸ್ನಾನಕ್ಕೆ ಹೊರಟೋಗಿದ್ಲು. ಆಗ ಬಿಗ್ ಬಾಸಿಂದ ಒಂದು ಲೆಟರ್ ಬರುತ್ತೆ. ಮನೆಯಲ್ಲಿ ದೊಡ್ಡವರು ಅಂತ ಇಬ್ಬರು ಇದ್ದೀರಾ ಅಲ್ವಾ, ರಘು ಮತ್ತು ಅಶ್ವಿನಿ, ಅವರು ಮನೆಯನ್ನು ಕ್ಲೀನ್ ಮಾಡಿಸ್ಬಿಟ್ಟು ಎಲ್ಲರೂ ಸ್ನಾನ ಮಾಡಿಕೊಂಡು ಪೂಜೆಗೆ ರೆಡಿ ಮಾಡ್ಕೊಳ್ಳಿ ಅಂತ ಹೇಳಿ ಲೆಟರ್ನ ಕರೆಸಿದ್ರು. ಇಲ್ಲಿ ನೋಡಿ, ರಕ್ಷಿತಾ ಹೇಳಿದ್ದು ಎಷ್ಟು ಸತ್ಯ ಇತ್ತು ಅಲ್ವಾ. ಮನೆಯನ್ನು ಕ್ಲೀನ್ ಮಾಡಿಸ್ತೇನೆ ಅಥವಾ ಕ್ಲೀನ್ ಮಾಡ್ದೇನೆ ಅಶ್ವಿನಿ ಮೊದಲು ಸ್ನಾನಕ್ಕೆ ಹೋಗಿದ್ದು ತಪ್ಪು. ಆ ನಂತರ ಬೇರೆಯವ್ರಿಗಾದರೂ ಹೇಳಿ ಮನೆ ಕ್ಲೀನ್ ಮಾಡಿಸ್ಬಹುದಿತ್ತು. ಬೇಡ ಬಿಡು ಅಂತ ಹೇಳಿ ಸ ದೇವ್ರ ಮನೆಯನ್ನು ಕ್ಲೀನ್ ಮಾಡ್ಕೊಳ್ತಾ ಕೂತ್ಕೊಂಡ್ಲು ಅಶ್ವಿನಿ.
ಇಲ್ಲಿ ಚಿಕ್ಕವಳಾಗಿರೋ ರಕ್ಷಿತಂಗೆ ಇರೋ ಬುದ್ಧಿ ದೊಡ್ಡವರಾಗಿರೋರಿಗೆ ಇಲ್ವೇ ಇಲ್ಲ ನೋಡಿ. ರಕ್ಷಿತನಿಂದ ದೇವ್ರ ಪೂಜೆ ಮಾಡೋ ಟೈಮ್ನಲ್ಲಿ ಮನೆ ಕ್ಲೀನಾಗಿರಬೇಕು ಅನ್ನೋದನ್ನು ಹೇಳಿಸ್ಕೊಳ್ತಾ ಇದ್ದಾಳೆ ಅಶ್ವಿನಿ. ಹಾಗೆ ಬಿಗ್ ಬಾಸಿಂದ ಲೆಟರ್ ಬಂದ ಮೇಲೆ ಕಾವ್ಯ ಸ್ನಾನಕ್ಕೆ ಹೋಗಿದ್ಲಲ್ವ, ಅದರಿಂದ ಹುಡುಗರೇನೆ ಅಂದರೆ ರಘು, ದೃ ಧನುಷ್ ಮತ್ತು ಗಿಲ್ಲಿ ಇವ್ರು ಮೂರು ಜನನೇ ಮನೆಯನ್ನು ಕ್ಲೀನ್ ಮಾಡಿದ್ದಾಯಿತು. ರಕ್ಷಿತಾ ಕಿಚನಲ್ಲಿ ಏನೋ ಮಾಡ್ತಿದ್ರಿಂದ ಅಶ್ವಿನಿಗೆ ಸ್ವಲ್ಪ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ಲು, ಅದು ಇದು ತಂದು ಕೊಡೋದು. ಹಾಗೆ ಇವ್ರು ಮೂರು ಜನ ಹುಡುಗರುಗಳು ಮನೆ ಕ್ಲೀನ್ ಮಾಡಿದ್ದಾಯಿತು. ಒಬ್ಬೊಬ್ಬರಾಗಿ ಸ್ನಾನ ಮುಗಿಸ್ಕೊಂಡು ಬಂದರು. ಹಾಗೆ ಕಾವ್ಯ ಮಾತ್ರ ಏನೂ ಮಾಡಲಿಲ್ಲ, ಕ್ಲೀನಿಂಗ್ ಅಂತೂ ಏನೂ ಮಾಡಲಿಲ್ಲ, ಮೊದಲೇ ಸ್ನಾನಕ್ಕೆ ಹೊರಟೋಗಿದ್ಲು. ಅಶ್ವಿನಿ ಮೇಡಮ್ ತಿಂಡಿಗೆ ಗೆಣಸು ಬೇಯಿಸ್ಬಿಡಿ, ಕಡಲೆಕಾಯಿ ಬೇಯಿಸ್ಬಿಡಿ, ಎಲ್ಲನೂ ಬಿಗ್ ಬಾಸ್ ಕೊಟ್ಟಿದ್ರಲ್ವ, ಎಲ್ಲನೂ ಬೇಯೋದಕ್ಕಿಟ್ಬಿಡಿ ಅಂತೆಲ್ಲ ಇವಳು ಹೇಳ್ತಾ ಇದ್ಲು. ಹಾಂ ಆಯಿತು, ಒಂದು ನಿಮಿಷ ಬಂದೆ ಅಂತ ಹೇಳಿ ಅಶ್ವಿನಿ ಬೇಯಿಸೋದಕ್ಕೂ ಸಹ ಹೋಗ್ತಾ ಇದ್ಲು. ಇಲ್ಲಿ ಈ ವಾರ ಕ್ಯಾಪ್ಟನ್ ಇಲ್ಲದೆ ಇರೋದ್ರಿಂದ ಯಾರೂ ಸಹ ಕ್ಲೀನಿಂಗ್ ವಿಷಯವಾಗಿ ತಲೆನೇ ಕೆಡಿಸ್ಕೊಂಡಿರಲಿಲ್ಲ, ಯಾರೂ ಕ್ಲೀನಿಂಗ್ ಮಾಡ್ತಾನೆ ಇರಲಿಲ್ಲ. ಅಲ್ಲಿ ಮಾಡ್ತಾ ಇದ್ದಿದ್ದು ಒಂದೇ ಅಡುಗೆ ಕೆಲಸ ಅಷ್ಟೇ ನಡೀತಾ ಇದ್ದಿದ್ದು, ಇನ್ಯಾವುದೇ ಕ್ಲೀನಿಂಗು ಸಹ ನಡೀತಾ ಇರಲಿಲ್ಲ. ಹೀಗೆ ಎಲ್ಲರೂ ಸ್ನಾನ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಲೇಟಾಗಿತ್ತಲ್ವ, ಅದರಿಂದ ಬಿಗ್ ಬಾಸ್ ಬೇಗ ಮಾಡ್ಕೊಳ್ಳಿ ಬೇಗ ಮಾಡ್ಕೊಳ್ಳಿ ಅಂತ ಹೇಳಿ ಒಂದು ಬೆಲ್ಲನ್ನು ಹೊಡಿತಾ ಇದ್ರು. ಅವಾಗವಾಗ ಬೆಲ್ ಹೊಡಿತಾನೇ ಇದ್ರು ಬಿಗ್ ಬಾಸ್. ಎಲ್ಲರೂ ಬೇಗ ಬೇಗ ಸ್ನಾನ ಮುಗಿಸ್ಕೊಂಡು ಪೂಜೆ ಎಲ್ಲ ಮಾಡೋ ಟೈಮ್ಗೆ ರಾಣಿ ಸೀರಿಯಲ್ದು ಪ್ರೋಮೋ ತೋರಿಸೋದಕ್ಕೋಸ್ಕರವಾಗಿ ಅಮ್ಮ ಮತ್ತು ಮಗಳು ಇಬ್ಬರು ಬಂದರು. ಅವರಿಬ್ಬರು ಬಂದಿದ್ದಾದಮೇಲೆ ಅವರೆಲ್ಲ ಒಟ್ಟಿಗೆ ಸೇರಿಕೊಂಡು ಮನೆ ಮನೆಯವರು ಸೇರಿಕೊಂಡು ಪೂಜೆ ಮುಗಿಸಿದ್ರು. ಹಾಗೆ ಮಾತುಕತೆ ಎಲ್ಲ ನಡೀತಾ ನಡೀತಾ ಅಶ್ವಿನಿ ಗೌಡ ಗೆಣಸೆಲ್ಲ ಬೇಯಿಸಿದ್ರಲ್ವ, ಅದನ್ನೆಲ್ಲ ಅಮ್ಮ ಮಗಳಿಗೆ ಕೊಟ್ಟರು ತಿನ್ನೋದಕ್ಕೆ ಅಂತ. ಹಾಗೆಯೇ ಬೆ ಎಳ್ಳು ಬೆಲ್ಲನೂ ಸ್ವಲ್ಪ ಸ್ವಲ್ಪ ಕೊಟ್ಟರು, ಅದನ್ನೆಲ್ಲ ತಿಂತಾಯಿದ್ರು. ತಿಂಡಿಗೆ ರೆಡಿ ಮಾಡ್ಕೊಳ್ತಾ ಇದ್ಲು ಅಶ್ವಿನಿ ಗೌಡ. ಹಾಗೆಯೇ ಅಮ್ಮ ಮಗಳು ಇಬ್ಬರು ಬಂದಿದ್ರಲ್ವ, ಅವ್ರುಗಳ ಜೊತೆ ಎಲ್ಲ ಚೆನ್ನಾಗಿ ಮಾತಾಡಿದ್ರು. ಆ ಅಮ್ಮ ಮಗಳು ಇಬ್ಬರಲ್ಲಿ ಮಗಳು ರಕ್ಷಿತನ ಹತ್ರ ತುಂಬ ಕ್ಲೋಸ್ ಆಗಿ ಚೆನ್ನಾಗಿ ಮಾತಾಡ್ತಾ ಇದ್ಲು. ಹಾಗೆ ಮಾತಾಡ್ತಾ ಮಾತಾಡ್ತಾ ಅವ್ರ ಟೈಮು ಬಂತು. ಬಿಗ್ ಬಾಸ್ ಅವರಿಬ್ಬರನ್ನ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕಳಿಸಿದ್ರು. ಆನಂತರ ತಿಂಡಿ ಎಲ್ಲ ರೆಡಿ ಮಾಡಿಕೊಂಡು ಬಜ್ಜಿನೋ ಮತ್ತು ಏನೋ ದಾಲು ಎಲ್ಲನೂ ರೆಡಿ ಮಾಡಿಕೊಂಡು ಊಟನೂ ಮುಗಿಸ್ಕೊಂಡ್ರು. ಹಾಗೆ ಕೂತ್ಕೊಂಡು ಹರಟೆ ಹೊಡಿತಾ ಇರೋ ಟೈಮ್ನಲ್ಲಿ ನಿದ್ದೆ ಮಾಡಿದ್ರು. ಹಾಗೆ ಬೌ ಬೌ ಸೌಂಡೆಲ್ಲ ಹಾಕಿಸ್ಕೊಂಡ್ರು. ಹೀಗೆ ಮಾತುಕತೆ ಎಲ್ಲ ಮುಂದುವರಿತಾ ವರಿತಾ ಈಗ ಈವ್ನಿಂಗ್ ಟೈಮ್ನಲ್ಲಿ ಅಶ್ವಿನಿ ಗೌಡನ ತಮ್ಮ ಬಂದಿದ್ದಾನೆ. ಅಂದರೆ ಅಶ್ವಿನಿ ಗೌಡಂದು ವಿಶ್ ಇತ್ತಲ್ವಾ, ಅದರಿಂದ ಅಶ್ವಿನಿ ಗೌಡನ ತಮ್ಮನ ಬಿಗ್ ಬಾಸ್ ಕರೆಸಿದ್ದಾರೆ. ವಿಡಿಯೋ ಮಾಡೋ ಟೈಮ್ನಲ್ಲಿ ಇನ್ನು ಮನೇಲೇ ಇದ್ದಾನೆ ಅಶ್ವಿನಿ ಗೌಡನ ತಮ್ಮ. ಆ ರಘು ಅವ್ರಿಗೆ ಹೇಳ್ತಾ ಇದ್ದಾನೆ, ನೀವು ಪೊಟ್ಯಾಟೊ ಮತ್ತು ಎಗ್ನಲ್ಲಿ ಏನೋ ಒಂದು ಡಿಶ್ ಮಾಡ್ತೀರಾ ಅಲ್ವಾ, ಅದನ್ನು ಮಾಡಿಕೊಡಿ, ನನಗೆ ತುಂಬ ಇಷ್ಟ ಇದೆ ಅದು ಅಂತ ಹೇಳಿ ಮಾಡಿಸ್ಕೊಂಡು ತಿಂತಾ ಇದ್ದಾನೆ. ಆದರೆ ಮನೇಲಿ ಪೊಟ್ಯಾಟೋನೇ ಇರಲಿಲ್ಲ. ಆಲೂಗಡ್ಡೆ ಇಲ್ವಲ್ಲ, ಏನು ಮಾಡೋದು ಅಂತ ಹೇಳಿದಾಗ ನಾನೇ ತಂದಿದ್ದೀನಿ ಬನ್ನಿ ಸರ್ ಮಾಡಿಕೊಡಿ ಅಂತ ಹೇಳಿ ಅಶ್ವಿನಿ ಗೌಡನ್ ತಮ್ಮ ಮನೆಯಿಂದನೇ ಪೊಟ್ಯಾಟೊ ಬೇರೆ ತಂದಿದ್ದ. ಹಾಗಾಗಿ ಪೊಟ್ಯಾಟೊ ಮತ್ತು ಎಗ್ಗೆಲ್ಲ ಮಾಡೋ ಟೈಮ್ನಲ್ಲಿ ಬಿಗ್ ಬಾಸ್ ಹೇಳ್ತಾ ಇದ್ದಾರೆ, ನಿಮ್ಮದು ಟೈಮ್ ಮುಗೀತು, ನೀವು ಬಂದಿದ್ದು ತುಂಬ ಖುಷಿ ಆಯಿತು, ನೀವು ಈಗ ಹೊರಡಬಹುದು ಅಂತ. ಅದರಿಂದ ರಘು ಬೇಗ ಬೇಗ ಮಾಡಿಬಿಟ್ಟು ಅಶ್ವಿನಿ ಗೌಡನ್ ತಮ್ಮನಿಗೆ ಅದನ್ನು ಕೊಟ್ಬಿಟ್ರು. ಈಗ ತಿಂತಾ ಇದ್ದಾರೆ ಅಶ್ವಿನಿ ಗೌಡನ್ ತಮ್ಮ. ಹಾಗೆ ಇದ್ರದ್ದು ಟೇಸ್ಟ್ ತುಂಬ ಚೆನ್ನಾಗಿದೆ ಅಂತ ಹೇಳಿ ರಘುಗೆ ಹೇಳಿಬಿಟ್ಟು ಎಲ್ರಿಗೂ ವಿಶ್ ಮಾಡಿ ಅಶ್ವಿನಿ ಗೌಡನ್ ತಮ್ಮ ಹೊರಟು ಹೋಗ್ತಾನೆ. ಇನ್ನು ಮುಂದೆ ಅವ್ರುಗಳೆಲ್ಲ ಸೇರಿಕೊಂಡು ಅವ್ರಿಗೆ ಏನು ಬೇಕು ಅದನ್ನು ಮಾಡ್ಕೊಳ್ತಾ ಇದ್ದಾರೆ. ಹಾಗೆಯೇ ಇನ್ನೊಂದು ಪ್ರೋಮೋ ಬಿಟ್ಟಿದ್ದಾರೆ. ಅದರಲ್ಲಿ ಲೆಟರ್ನೋ ಏನೋ ಬೆಂಕಿಗೆ ಹಾಕಬೇಕು ಅಂದರೆ ಇದುವರೆಗೂ ಯಾರಿಗೆ ಏನು ನೀವು ತಪ್ಪು ಮಾತಾಡಿದ್ರಿ, ಬೈದಿದ್ರಿ, ಅದ್ರ ವಿಷಯವಾಗಿ ಎಲ್ಲವನ್ನ ಹೇಳಿಬಿಟ್ಟು ಸಾರಿ ಕೇಳಿ ಒಂದು ಲೆಟರ್ನ ಬೆಂಕಿಗೆ ಹಾಕಿ ಅನ್ನೋ ಥರ ಏನೋ ಒಂದು ಇದೆ ಪ್ರೋಮೋದಲ್ಲಿ. ಸೊ ಅಶ್ವಿನಿ ಗೌಡಂಗೆ ಗಿಲ್ಲಿ, ಗಿಲ್ಲಿಗೆ ಅಶ್ವಿನಿ ಗೌಡ ಇಬ್ಬರೂ ಸಹ ಸಾರಿ ಮತ್ತು thanks ಎಲ್ಲವನ್ನ ಕೇಳಿಕೊಂಡು ಆ ಲೆಟರ್ನೋ ಏನೋ ಬೆಂಕಿಗೆ ಹಾಕ್ತಾ ಇದ್ದಾರೆ. ಅದು ಒಂದು ಇನ್ನೂ ನಡೆದಿಲ್ಲ ಬಿಗ್ ಬಾಸ್ ಲೈವ್ನಲ್ಲಿ, ಸ್ವಲ್ಪ ಲೇಟಾಗಿ ನಡೆಯುತ್ತೆ ಅನಿಸುತ್ತೆ. ಅದೆಲ್ಲ ನಡೆಯೋಷ್ಟೊತ್ತಿಗೆ ನಮಗೆ ನೈನ್ ತರ್ಟಿ ಎಪಿಸೋಡಲ್ಲೇ ಅವನ್ನೆಲ್ಲ ತೋರಿಸ್ಬಿಡ್ತಾರೆ. ಲೈವ್ನಲ್ಲಿ ಅದೆಲ್ಲ ನಿಧಾನವಾಗಿ ನಡೆಯೋದ್ರಿಂದ ನಮಗೆ ನೈನ್ ತರ್ಟಿ ಶೋ ಅಲ್ಲೇ ಎಲ್ಲವನ್ನ ತೋರಿಸ್ಬಿಡ್ತಾರೆ. ಹೀಗಿತ್ತು ಬಿಗ್ ಬಾಸ್ ಮನೆಯ ಸಂಕ್ರಾಂತಿ ಹಬ್ಬ. ನೀವು ಯಾರೆಲ್ಲ ಬಿಗ್ ಬಾಸ್ ಲೈವ್ ನೋಡಿದ್ರಿ ಕಾಮೆಂಟ್ನಲ್ಲಿ ತಿಳಿಸಿ. ಹಾಗೆಯೇ ನಮ್ಮ ಗಿಲ್ಲಿಗೆ ಮತ್ತು ರಕ್ಷಿತನಿಗೆ ಓಟ್ ಹಾಕೋದು ಮರಿಬೇಡಿ. ಏಕೆಂದರೆ ಅವರಿಬ್ಬರು ತುಂಬ ಒಳ್ಳೆಯ ವ್ಯಕ್ತಿಯಾಗಿ ನನಗೆ ಕಾಣಿಸ್ತಾ ಇದ್ದಾರೆ, ಹಾಗೆ ಸುಮಾರು ಜನಕ್ಕೂ ಸಹ ಕಾಣಿಸ್ತಾ ಇದ್ದಾರೆ. ಬೇರೆಯವರೆಲ್ಲ ಅವರಿವರ ವಿಷಯವಾಗಿ ಏನೇನಾದರೂ ಮಾತಾಡಿಕೊಂಡು ಆಡಿಕೊಂಡು ಮತ್ತು ನಕ್ಕೊಂಡು ಎಲ್ಲವನ್ನು ಮಾಡಿಬಿಟ್ಟಿದ್ದಾರೆ. ಆದರೆ ಗಿಲ್ಲಿ ಮತ್ತು ರಕ್ಷಿತಾ ಇಬ್ಬರೂ ಸಹ ಇದುವರೆಗೂ ಎಲ್ಲರೂ ನೋಡಿರುವ ಪ್ರಕಾರ, ನಾನು ನೋಡಿರೋ ಪ್ರಕಾರ, ಯಾರ ವಿಷಯನೂ ಸಹ ಯಾರ ಹತ್ರನೂ ಮಾತಾಡಿಲ್ಲ, ಆಡ್ಕೊಂಡಿಲ್ಲ. ಹಾಗೆ ಬೇರೆಯವ್ರ ವಿಷಯವಾಗಿ ಅವ್ರು ಹಾಗೆ ಇವ್ರು ಹೀಗೆ ಅಂತ ಹೇಳಿ ನಕ್ಕಿಲ್ಲ. ಹೀಗೆ ಅವರು ಅವರಾಗಿ ಇದ್ದಾರೆ ಅಷ್ಟೇ ಹೊರತು ಬೇರೆಯವ್ರ ಥರ ಇಲ್ಲ. ಅದರಿಂದ ಅವರಿಬ್ಬರು ನನಗೆ ತುಂಬ ಇಷ್ಟ ಆಗಿರೋದ್ರಿಂದ ಅವರಿಬ್ಬರೇ ಸುದೀಪ್ ಕೈಯಲ್ಲಿ ಆ ಕಡೆ ಈ ಕಡೆ ಇರಬೇಕು ಅಂತ ನಾನು ಆಸೆ ಪಡ್ತಾ ಇದ್ದೀನಿ. ಅದರಿಂದ ಎಲ್ಲರೂ ಸಹ ಅವರಿಬ್ಬರಿಗೆ ವೋಟ್ ಮಾಡಿ ಇಬ್ಬರನ್ನು ಗೆಲ್ಲಿಸಿ, ಅಂದರೆ ಗಿಲ್ಲಿ ವಿನ್ನರ್ ಆಗಲಿ, ರಕ್ಷಿತಾ ರನ್ನರ್ ಅಪ್ ಆಗಲಿ. Thank you.